ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರಿನ ದಿವಾನ್ಸ್ ರಸ್ತೆ ದೇವರಾಜ ಮೊಹಲ್ಲಾದಲ್ಲಿರುವ ಅಂಬೇಡ್ಕರ್ ಭವನ ಕಾಮಗಾರಿ ವಿಳಂಬವಾಗಿದ್ದು, ಪ್ರಸಕ್ತ ಸಾಲಿನ ಮುಂಗಡಪತ್ರ ಬಜೆಟ್ನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ಪೂರ್ಣಗೊಳಿಸಲು ಅಗತ್ಯವಿರುವ ಅನುದಾನವನ್ನು ವಿಶೇಷ ಅನುದಾನದಡಿ ಮೀಸಲಿರಿಸಿ ಮುಂದೆ ನಡೆಯಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಕಾಮಗಾರಿ ಪೂರ್ಣಗೊಳಿಸಿ ಸಾರ್ವಜನಿಕ ಉದ್ದೇಶಕ್ಕೆ ಲೋಕಾರ್ಪಣೆ ಮಾಡಲು ಕ್ರಮವಹಿಸುವಂತೆ ಪ್ರಬುದ್ಧ ಭಾರತ ಭೀಮಸೇನೆಯ ರಾಜ್ಯಾಧ್ಯಕ್ಷರಾದ ಸಿದ್ದರಾಜು ಅವರು ಒತ್ತಾಯಿಸಿದರು.
ಜೈ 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 ಭೀಮ್ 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 ಜೈ ಭೀಮ್.
ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮೂಲಕ ನಮ್ಮ ಪ್ರಬುದ್ಧ ಭಾರತ ಭೀಮಸೇನೆ ಸಂಘಟನೆ ವತಿಯಿಂದ ದಿನಾಂಕ ಇಂದು ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹನ್ನೊಂದರಿಂದ ಸಂಜೆ ಐದರ ತನಕ ಮೈಸೂರಿನ ದಿವಾನ್ಸ್ ರಸ್ತೆಯಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಕಾಮಗಾರಿ ವಿಳಂಬ ಧೋರಣೆಯನ್ನು ಖಂಡಿಸಿ ನಾವು ಇವತ್ತಿನ ದಿನ ಧರಣಿ ಮಾಡ್ತಾ ಇದ್ದೀವಿ. ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ನಾವು ಈ ಧರಣಿ ಮೂಲಕ ಸರ್ಕಾರವನ್ನ ಅಂದ್ರೆ ಮ- ರಾಜ್ಯದ ಮುಖ್ಯಮಂತ್ರಿಗಳನ್ನ ಆಗ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಆ, ಸನ್ಮಾನ್ಯ ಶ್ರೀ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರಿಗೆ ಈ ಮೂಲಕ ಧರಣಿ ಮಾಡೋದ್ರ ಮೂಲಕ ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂತಂದ್ರೆ, ಈ ಒಂದು ಕಾಮಗಾರಿ ಪ್ರಾರಂಭ ಆಗಿ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಸ್ಟಾರ್ಟ್ ಆಯ್ತು. ಇಲ್ಲಿಗೆ ಹದಿಮೂರರಿಂದ ಹದಿನಾಲ್ಕು ವರ್ಷಗಳಾಗೈತೆ. ಇದು ಮೈಸೂರು ನಗರದ ಹೃದಯ ಭಾಗದಲ್ಲಿ ಇಟ್ಕೊಂಡು ಇಂಥ ಕಾ- ಕಾಮಗಾರಿನ, ಅದು ಬಾಬಾ ಸಾಹೇಬ್ ಹೆಸರಲ್ಲಿ ಮಾಡತಕ್ಕಂಥ ಈ ಭವನವನ್ನ ಕಾಮಗಾರಿ ವಿಳಂಬನೆ ವಿರುದ್ಧ ನಾವು ಧರಣಿ ಮಾಡ್ತಾ ಇದ್ದೀವಿ. ಈ ಮೂಲಕ ಈ ಧರಣಿ ಮೂಲಕ ಸರ್ಕಾರಕ್ಕೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಮಹದೇವಪ್ಪರಿಗೆ ನಾವು ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂತಂತಂದ್ರೆ, ಈ ಬಾರಿ ಏನ್ ನೀವು ಏಳನೇ ತಾರೀಕು ಬಜೆಟ್ ಮಂಡಿಸ್ತಿದ್ದೀರಾ, ಅದರಲ್ಲಿ ಏನಾದ್ರೂ ವಿಶೇಷ ಅನುದಾನ ಮಾಡಿ ಈ ಕಾಮಗಾರಿನ ಪೂರ್ಣಗೊಳಿಸ್ಬೇಕು. ಪೂರ್ಣಗೊಳಿಸ್ಲಿಲ್ಲ ಅಂತ ಅನ್ನೋದಾದ್ರೆ, ಈ ಬಾಬಾ ಸಾಹೇಬ್ರು ಜಯಂತಿ ಹದಿನಾಲ್ಕರ ಒಳಗಡೆ ಏನಾದ್ರೂ ಪೂರ್ಣಗೊಳಿಸ್ಲಿಲ್ಲ ಅಂತ ಅಂತಂದ್ರೆ, ನಮ್ಮ ಸಂಘಟನೆ ವತಿ- ವತಿಯಿಂದ ದೊಡ್ಡ ಮಟ್ಟದ ಹೋರಾಟವನ್ನು ರೂಪಿಸಿ ಮುಂದಿನ ದಿನಗಳಲ್ಲಿ ಇಲ್ಲಿಂದ ವಿಧಾನಸೌಧದವರೆಗೆ ಏಕಾಂಗಿಯಾಗಿ ಪಾದಯಾತ್ರೆ ಮಾಡಿ ಕಪ್ಪು ಬಟ್ಟೆ ಮೂಲಕ ಕಪ್ಪು ಬಾವುಟ ಪ್ರದರ್ಶನ ಮಾಡೋದ್ರ ಮೂಲಕ ಸರ್ಕಾರದ ವಿರುದ್ಧ ವಿಧಾನಸೌಧ ಎದುರಿಗೆ ಧರಣಿ ಮಾಡ್ತೀನಂತ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಏನಾಯ್ತೈತೆ ಅಂತ ಅಂದ್ರೆ, ಯಾವುದೇ ಸರ್ಕಾರ ಬಂದ್ರೂ ಈ ಒಂದು S C S T O B C ಸಮುದಾಯಗಳಿಗೆ ಕಿವಿಗೆ ಹೂ ಮೂಡ್ಸೋಂತ ಕೆಲಸಗಳೇ ಮಾಡ್ತವೆ. ಯಾಕಂತ ಅಂದ್ರೆ ನಾನು ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ, ನಾವು ಎಲ್ಲಾ ಅಧಿಕಾರಿಗಳನ್ನ ಭೇಟಿ ಮಾಡಿದಾಗ ಇಪ್ಪತ್ತು ಕೋಟಿ ಅದೇ, ಇಪ್ಪತ್ನಾಲ್ಕು ಕೋಟಿ ಅದೇ ಅಂತ ನಮ್ಗೆ ಹೇಳ್ತಾರೆ. ಆ ಇಪ್ಪತ್ತು ಕೋಟಿ ಇಪ್ಪತ್ನಾಲ್ಕು ಕೋಟಿ ಮಡಿಕೊಂಡು ಏನ್ ಮಾಡ್ತಿದ್ದಾರೆ ಸರ್ಕಾರದವ್ರು? ಏನ್ ಮಾಡ್ತಿದ್ದಾರೆ? ಯಾವುದೇ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಸಮ್ಮಿಶ್ರ ಸರ್ಕಾರಗಳು ಇರ್ಬೋದು, ಯಾವ್ದಾರು ಆಗಿರ್ಬೋದು, ಆ ದುಡ್ಡನ್ನ ಏನ್ ಮಾಡ್ತಿದ್ದಾರೆ? ಅದನ್ನ ಕಾಮಗಾರಿಗೆ ಬಳಸ್ಬೋದಲ್ವಾ? ಆ ಇಪ್ಪತ್ತು ಕೋಟಿ ಇಪ್ಪತ್ನಾಲ್ಕು ಕೋಟಿ ಒಂದ್ ವರ್ಷಕ್ಕೆ ಆರ್ ತಿಂಗಳಿಗೆ ಮುಗ್ಸಕ್ಕಾಗುತ್ತಾ? ವರ್ಷಾನ್ಗಟ್ಲೆ ಕೆಲಸ ತಗೊಳ್ತದೆ. ಸರ್ಕಾರದಲ್ಲಿ ನಮ್ಮ ಒಂದು ಸಮುದಾಯಗಳ ಮೇಲೆ ಹಿತಾಸಕ್ತಿ ಕೊರತೆ ಐತೆ. ಆದ್ರೆ ಈ ಸಂದರ್ಭದಲ್ಲಿ ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಘಂಟಾಘೋಷವಾಗಿ ಹೇಳಕ್ ಇಷ್ಟಪಡ್ತೀನಿ. ಅಲ್ಪಸಂಖ್ಯಾತರಾಗಿರ್ಬೋದು, ಸಮುದಾಯದವರಾಗಿರ್ಬೋದು, ಲಿಂಗಾಯತ ಸಮುದಾಯದವರಾಗಿರ್ಬೋದು, ಒಕ್ಕಲಿಗ ಸಮುದಾಯದವರಾಗಿರ್ಬೋದು, ಬ್ರಾಹ್ಮಣ ಸಮುದಾಯದವರಾಗಿರ್ಬೋದು, ಈ ತರ ಸಮುದಾಯನ ಭವನವನ್ನ ಅರ್ಧ ಬರ್ಧ ಮಾಡಿದ್ರೆ ಅವ್ರು ಬಿಡ್ತಿದ್ರ? ಸರ್ಕಾರನೇ ಅಂತ ಸಮುದಾಯಗಳಿಗೆ ಮುತುವರ್ಜಿ ವಹಿಸಿ ಮಾಡೋದು. ಆದ್ರೆ S C S T O B C Baba Saheb ಹೆಸರಲ್ಲಿ ಮಾಡಿರ್ತಕ್ಕಂಥದಕ್ಕೆ ಯಾಕೆ ಇಷ್ಟೊಂದು ನೀವು ವಿಳಂಬ ಧೋರಣೆ ಮಾಡ್ತೀರಾ? ಯಾಕೆ ನಮ್ಗೆ ಈ ತರ ಅನ್ಯಾಯ ಮಾಡ್ತೀರಾ? ಪ್ರತಿಯೊಂದು ವಿಚಾರದಲ್ಲೂ ಎಲ್ಲಾ ಸರ್ಕಾರಗಳಿಗೂ ಹೇಳ್ತಿರೋದು. ಹಿತಾಸಕ್ತಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಆದ್ರೆ ಕಡಖಂಡಿತವಾಗಿ ನಮ್ಗೆ ಪ್ರಬಲವಾದ ನಾಯಕರ ಕೊರತೆ ಇದೆ ಅಂತ ಈ ಮೂಲಕ ಗೊತ್ತಾಗ್ತಾ ಇದೆ. ಯಾಕಂತ ಅಂದ್ರೆ ಎಲ್ಲಾ ವರ್ಗಗಳಲ್ಲೂ ನಾಯಕರುಗಳವ್ರೆ, ಅವ್ರ ಸಮುದಾಯಗಳಿಗೆ ಏನ್ ಕೆಲಸ ಬೇಕು ಇಮಿಡಿಯೇಟ್ ಆಗಿ ಮಾಡ್ಸಂತ ಛಲಗಾರರವ್ರೆ. ಆ ನಮ್ಮಲ್ಲಿ ಛಲಗಾರರ ಕೊರತೆ ಐತೆ, ನಾಯಕರ ಕೊರತೆ ಐತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ನನ್ನ ಹೆಸರು ಸಿದ್ದರಾಜು, ಪ್ರಬುದ್ಧ ಭಾರತ ಭೀಮಸೇನೆಯ ರಾಜ್ಯಾಧ್ಯಕ್ಷ.
ಇಂದು ನಮ್ಮ ಗಾಂಧಿನಗರದ ಮುಖಂಡರು, ಅಣ್ಣ ತಮ್ಮಂದಿರು ಎಲ್ಲರೂ ಪ್ರಬುದ್ಧ ಭಾರತ ಭೀಮಸೇನ ವತಿಯಿಂದ ಧರಣಿ ಮಾಡ್ತಾ ಇದ್ದೇವೆ. ಈ ಧರಣಿ ಏನಪ್ಪಾ ಅಂದ್ರೆ, ಈ ಅಂಬೇಡ್ಕರ್ ಭವನ ಹದಿನಾಲ್ಕು ವರ್ಷದಿಂದ ಡೋಲಾಯಮಾನವಾಗಿ ಹಾಗೆ ನಿಂತಿದೆ. ಇದಕ್ಕೆ ಬಣ್ಣ ಸುಣ್ಣ ಏನಾರು ಮಳೆ ಮತ್ತೆ ಏನಾರು ಪ್ರಕೃತಿ ವಿಕೋಪದಿಂದ ಮತ್ತೆ ಉಂಟೋಗುವಂತ ಪರಿಸ್ಥಿತಿ ಬಂದಾಗ ಏನಾರು ಕೈ ಹಾಕ್ತಾರೋ ಏನೋ ಗೊತ್ತಿಲ್ಲ. ಮೈಸೂರಿನಲ್ಲಿ ಎಲ್ಲಾ ಜನಾಂಗದ ಭವನವು ಸರ್ಕಾರದ ವತಿಯಿಂದ ಸಾಕಷ್ಟು ಮಾಡಿದ್ದಾರೆ. ಇದನ್ನು ಮಾತ್ರ ತುಂಬಾ ವಿಳಂಬ ಮಾಡ್ತಾ ಇದ್ದಾರೆ. ಮತ್ತೆ ಇದು ಜವಾಬ್ದಾರಿ ತಗೋತಾ ಇಲ್ಲ. ಹಿಂದೆ ಸಿದ್ದರಾಮಯ್ಯ ಅವ್ರ ಸರ್ಕಾರದಲ್ಲಿ, ಅದಕ್ಕಿಂತ ಹಿಂದೆ ಯಡಿಯೂರಪ್ಪ ಅವ್ರ ಸರ್ಕಾರದಲ್ಲಿ ಇದು ಶಂಕುಸ್ಥಾಪನೆ ಆಗಿತ್ತು, ಇದುವರೆಗೂ ಪೂರ್ಣವಾಗಿಲ್ಲ. ಆದಷ್ಟು ಬೇಗ ಈ ಬಜೆಟ್ಟಿನಲ್ಲಿ ಇದಕ್ಕಾಗಿ ಸಾಕಷ್ಟು ಮುಡುಪಾಗಿಟ್ಟು ಹಣವನ್ನ ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಮತ್ತೆ ನಮ್ಮ ದಲಿತ ಸಂಘಟನೆಯ ಹೋರಾಟಕ್ಕೆ ಮೀಸಲಾಗಿಟ್ಟು ಇದನ್ನ ಪೂರ್ಣಗೊಳಿಸಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಮೌನವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈಗಾಗಲೇ ಡಿಸೆಂಬರ್ ಆರನೇ ತಾರೀಕು ಇದ್ರ ಬಗ್ಗೆ ಡಿ ಎಸ್ ಎಸ್ ಅವರು ಒಂದು ಪ್ರತಿಭಟನೆ ಮಾಡೋರು ಅಂಬೇಡ್ಕರ್ ಸ್ಟ್ಯಾಚ್ಯೂ ಹತ್ರ ಟೌನ್ ಅಲ್ಲಿ ಅಂತ. ಅಲ್ಲಿ ಇವನ್ ನಮ್ಮ ಲಕ್ಷ್ಮೀಕಾಂತ್ ರೆಡ್ಡಿ ಅವರ ಡಿ ಸಿ ಅವರಿಗೆ ಮನವಿ ಸಲ್ಲಿಸಿ ಅವ್ರಿಗೆ ಹಾರ ಹಾಕಕ್ಕೂ ಸಹ ಬಿಟ್ಟಿರ್ಲಿಲ್ಲ. ಅಂಬೇಡ್ಕರ್ ಭವನ ಯಾಕೆ ವಿಳಂಬ ಮಾಡ್ತಾ ಇದ್ದೀರಾ, ಏನಕ್ಕೆ, ಇದರ ಕಾರಣ ಏನು ಅಂತ ಹೇಳಿದಾಗ ಅವರು ಹೇಳೋರು ಹಣ ಸ್ಯಾಂಕ್ಷನ್ ಆಗಿದೆ, ಟೆಂಡರ್ ಕರೀಬೇಕು, ಆ ಪ್ರಕ್ರಿಯೆ ಮುಂದುವರಿಸಿ ಮುಂದಿನ ಕಾರ್ಯಕ್ರಮ ಕೈಗೊಳ್ತೀವಿ ಅಂತ ಹೇಳೋರು. ಇದುವರೆಗೂ ಏನೂ ಆಗಿಲ್ಲ. ಈಗಾಗಲೇ ಡಿಸೆಂಬರ್ ಆರರಿಂದ ಇಲ್ಲಿವರೆಗೂ ಮೂರ್ ತಿಂಗಳಾಯ್ತು. ಮೂರ್ ತಿಂಗಳ ಯಾವ ಕಾಂಟ್ರಾಕ್ಟರ್ ಆಗಲಿ ಟೆಂಡರ್ ಆಗಲಿ ಅದು ಪ್ರಕ್ರಿಯೆನೇ ನಡೆದಿಲ್ವಾ, ಯಾರು ಬಂದೇ ಇಲ್ವಾ? ನಮ್ಮ ಉಸ್ತುವಾರಿ ಸಚಿವರ ಗಮನಕ್ಕೆ ಸಾಕಷ್ಟು ತಂದಿದ್ದೀವಿ. ಯಾಕೆ ಇದು ಈ ರೀತಿ ವಿಳಂಬ ಧೋರಣೆ ಮಾಡ್ತಾ ಇದ್ದಾರೆ ಅನ್ನೋ ತಿಳಿತಲ್ಲ. ಆದ್ರಿಂದ ನಾವು ಮೌನವಾಗಿ ನಮ್ಮ ಗಾಂಧಿನಗರದ ಎಲ್ಲಾ ಮುಖಂಡರು ಸೇರಿ ಇವತ್ತು ಪ್ರತಿಭಟನೆಯನ್ನ ಮೌನವಾಗಿ ಮಾಡ್ತಾ ಇದೀವಿ. ಸೊ ಕಂಪ್ಲೀಟ್ ಆದ್ರೆ ಕಟ್ಟಡದು ನಮಗೆ ಅವರಿಗೆ ಧನ್ಯವಾದವನ್ನು ಹೇಳ್ತೀವಿ. ಮತ್ತೆ ಈ ಕಾರ್ಯಕ್ರಮದಲ್ಲಿ ಈಗಿರ ಈಗಿರುವಂತ ಮುಖ್ಯಮಂತ್ರಿ ಆಗಿರ್ಬೋದು, ಉಸ್ತುವಾರಿ ಸಚಿವರಾಗಿರೋರು, ಇವರ ಅವಧಿಲಿ ಆದ್ರೆ ತುಂಬಾ ಸಂತೋಷ ಅಂತ ಹೇಳ್ತೀವಿ. ಇಲ್ಲ ಅಂದ್ರೆ ನಾವು ಮುಂದೆ ಈ ಪ್ರತಿಭಟನೆಯನ್ನ ಇನ್ನೂ ಉಗ್ರ ರೀತಿಯಲ್ಲಿ ಮಾಡಬೇಕಾಗತ್ತೆ. ಹೋರಾಟನ ಇಲ್ಲಿಂದ ಬೆಂಗಳೂರು ತನಕ ಪಾದಯಾತ್ರೆ ಸಹ ಕೈಗೊಳ್ಳಬೇಕಾಗತ್ತೆ. ದಯವಿಟ್ಟು ಸರ್ಕಾರದ ಗಮನಕ್ಕೆ ತರೋದೇನಂದ್ರೆ, ಇನ್ನು ಮೂರು ದಿನದಲ್ಲಿ ಬಜೆಟ್ ಮಂಡನೆ ಮಾಡ್ತಾರೆ ಸಿದ್ದರಾಮಯ್ಯ ಅವರು. ಅದರ ಜೊತೆಯಲ್ಲಿ ಈ ಮೈಸೂರು ಮೈಸೂರಲ್ಲಿ ಅವರು ಮೈಸೂರು ಸ್ಥಳೀಕರಾಗಿ ಸಿದ್ದರಾಮಯ್ಯ ಅವರು ಇಂಥ ಕಾರ್ಯಕ್ರಮನ ಆದಷ್ಟು ಬೇಗ ಶೀಘ್ರ ನೆರವೇರಿಸ್ಕೊಡ್ತಾರೆ ಅಂತ ಹೇಳ್ತಾ ನನ್ನನ್ನು ಮಾತನ್ನ ಮುಗಿಸ್ತೇನೆ. Siddappa, ex corporator, Gandhinagar.
ಇಂದು ರಾಜ್ಯ ಸರ್ಕಾರದ ಸರ್ಕಾರದ ಧೋರಣೆ ಸಮುದಾಯ ಎಸ್ ಸಿ ಎಸ್ ಟಿ ಸಮುದಾಯದ ಮೇಲೆ ಸದಾ ಯಾವುದೇ ಪಕ್ಷಗಳು ಬಂದ್ರು, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಯಾವುದೇ ರಾಜಕೀಯ ಪಕ್ಷ ಅಧಿಕಾರಕ್ಕೆ ಬಂದ್ರು ಬಾಬಾ ಸಾಹೇಬ್ರ ಬಗ್ಗೆ ಧೋರಣೆ ತೋರ್ತಕ್ಕಂಥ ಕೆಲಸಗಳು ಈಗ ನಡೀತಾನೆ ಇದೆ. ಇವ್ರಿಗೆ ಯಾರಿಗೂ ನಾವು ಸಮುದಾಯ ಭವನ ಮಾಡಿ ಅಂತೇಳಿ ನಾವು ಯಾರಿಗೂ ಮನವಿ ಮಾಡ್ಕೊಂಡಿಲ್ಲ. ಮಾನಗೆಟ್ಟ ಮೀಸಲಾತಿ ಕ್ಷೇತ್ರದಿಂದ ಗೆದ್ದಿರ್ತಕ್ಕಂಥ ಶಾಸಕರುಗಳು ಯಾರಿದ್ದಾರೆ, ಶಾಸಕರು ರಾಜೀನಾಮೆ ಕೊಡಬೇಕು. ನಿಮ್ಗೇನ್ ದಮ್ಮಿಲ್ವಾ? ನಿಮ್ಗೇನ್ ತಾಕತ್ತಿಲ್ವಾ? ಏನಕ್ಕಾಗಿದ್ದೀರಿ ನೀವು? ಈ ಸಮುದಾಯದ ಒಂದು ಅಭಿವೃದ್ಧಿ ಕುಂಠಿತ ಆಗಿದೆ, ಬಾಬಾ ಸಾಹೇಬ್ರ ಹೆಸರಿಗೆ ಅಪಮಾನ ಆಗಂತ ಕೆಲಸಗಳಾಗ್ತಾ ಇದೆ. ಉಸ್ತುವಾರಿ ಸಚಿವರು ಕೂಡ ಮಾನ್ಯ ಶೆಡ್ಯೂಲ್ ಕ್ಯಾಸ್ಟ್ ಅವರಾಗಿರ್ತಕ್ಕಂಥ ಮಾದೇವಪ್ಪರಿದ್ದಾರೆ. ಅಧಿಕಾರ ಬಂದ ನಂತರ ಈ ಕೆಲಸಗಳು ಯಾಕೆ ಮಾಡಕ್ ಆಗ್ತಾ ಇಲ್ಲ? ನೀವು ಅಧಿಕಾರ ಕಂಡ್ಕೊಂಡು ಕೂತಿದ್ದೀರಿ, ಸಾವಿರಾರು ಕೋಟಿ ಲೂಟಿ ಮಾಡಿದೀರಿ schedule S C S T ಹಣನ, ಆದ್ರೆ ದುರ್ಬಳಕೆ ಆಗ್ತಿದೆ, ಇಂಥ ಕೆಲಸಗಳು ಕುಂಠಿತ ಆಗ್ತಾ ಇದೆ. ಈ ಕೆಲಸಗಳು ಅಭಿವೃದ್ಧಿ ಆಗ್ಲಿಲ್ಲ ಅಂದ್ರೆ ತಾವು ರಾಜೀನಾಮೆ ಕೊಡಿ, ಇಲ್ಲ ಅಂದ್ರೆ ನಿಮ್ಮ ಮನೆ ಮುಂದೆ ಪ್ರತಿಭಟನೆಗಳು ಮಾಡಬೇಕಾಗತ್ತೆ, ನೀವು ಬಂದ ಸ್ಥಳಗಳಲ್ಲಿ ಕಪ್ಪು ಬಾವುಟಗಳು ಇಡಬೇಕಾಗತ್ತೆ. ನೀವು ನಿಮ್ಮ ವೈಯಕ್ತಿಕ ರಾಜಕೀಯಕ್ಕೋಸ್ಕರ ಓಟಿಗಾಗಿ ಬಾಬಾ ಸಾಹೇಬ್ರಿಗೆ ಕಳಂಕ ತರ ಕೆಲಸ ಇದನ್ನ ಮಾಡ್ತಾ ಇದ್ದೀರ ನೀವು. ಬೇರೆಯವರು ನೋಡ್ಕೊಂಡು ನಗ್ತಾ ಇದ್ದಾರೆ.
ಬೇರೆ ಸಮುದಾಯದ ಯಾರೋ ಒಬ್ರು ಶಾಸಕರು ಬೇರೊಬ್ರು ಎಂ ಪಿ ಆಗಿದ್ದಾಗ ಅವ್ರ ವಿರುದ್ಧ ಧ್ವನಿ ಮಾಡ್ತಕ್ಕಂಥ ಸಂಘಟನೆಗಳು ಮತ್ತು ರಾಜಕೀಯ ಪಕ್ಷಗಳು ಎಲ್ಲೂ ಹೋಗಿ ಔಸ್ಕೊಂಡು ಕೂತಿದ್ದಾರೆ, ಮೂಲೆ ಗುಂಪಾಗಿದ್ದಾರೆ, ಮಾರಾಟ ಮಾಡ್ಕೊಂಡಿದ್ದಾರೆ ಅವರವರ ಹಕ್ಕುಗಳನ್ನ. ಅದರಿಂದ ಏನ್ ನಾವು ಈ ಕಣ್ತೆರೆಸಂತ ಕೆಲಸ ಇದಾಗ್ತಿರ್ತಕ್ಕಂಥದ್ದು. ನಾವು ಪ್ರತಿಭಟನೆ ಮುಖಾಂತರ ಸಿದ್ದರಾಜು ಅವರ ಅಧ್ಯಕ್ಷತೆಯಲ್ಲಿ ಕರೆದಿದ್ದಾರೆ. ನಾವು ರಾಜ್ಯ ಸರ್ಕಾರಕ್ಕೆ ಗಮನಕ್ಕೆ ತರ್ತಿದ್ದೀವಿ. ಇತ್ತ ಗಮನಹರಿಸಿ ಬಾಬಾ ಸಾಹೇಬರಿಗೆ ಕಳಂಕ ತರ ಕೆಲಸ ಮಾಡಬೇಡಿ. ತಾವು ಜವಾಬ್ದಾರಿ ಸ್ಥಾನದಲ್ಲಿದ್ದೀರಿ, ಸಾಧ್ಯವಾದಷ್ಟು ಈ ಕೆಲಸ ಬೇಗ ಮಾಡಿ ತಮ್ಮ ಸ್ಥಾನಮಾನಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿರ್ತಕ್ಕಂಥ ತಾವು ತಮ್ಮ ಮರ್ಯಾದೆನ ಉಳಿಸ್ಕೋಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಈ ರಾಜಕೀಯ ಪಲ್ಲಟದಲ್ಲಿ ರಾಜಕೀಯ ಪಕ್ಷದ ತಾವುಗಳು ಯಾವ ಸಮಯ ಬೇಕಾದ್ರೂ ಯಾವ ಬೇಕಾದ್ರೂ ತಾವು ಅಧಿಕಾರದಿಂದ ತಾವು ದೂರ ಹೋಗ್ಬೋದು, ಪಕ್ಷಗಳು ಉಳ್ಬೋದು. ಆದ್ರೆ ನಂತರ ಬಂದಂತ ಪಕ್ಷಗಳು ಈ ಕೆಲಸಗಳು ಮಾಡುತ್ತೆ ಅಂತಕ್ಕಂಥದ್ದು ನಂಬಿಕೆಗಳು ಪುನಃ ಹೋರಾಟಗಳು ಸಂಘಟನೆಗಳು ಮಾಡ್ತಕ್ಕಂಥದ್ದೇ ಮಾಡ್ತಾ ಇರ್ಬೇಕಾಗತ್ತೆ. ಆದ್ರೆ ತಾವು ನಿರಂತರವಾಗಿ ಈ ಸಂಘಟನೆಗಳು ಇರುತ್ತೆ, ಸದಾ ನಾವು ನಿಮ್ಮ ವಿರುದ್ಧ ಕಪ್ಪು ಬಾವುಟಗಳು ಹಿಡಿತೇವೆ. ನೀವು ದಯಮಾಡಿ ನೀವು ಈ ಅಭಿವೃದ್ಧಿ ಕೆಲಸ ಮಾಡಲಿಲ್ಲ ಅಂದ್ರೆ ನಿಮ್ಮ ನಮ್ಮ ಹೋರಾಟ ಉಗ್ರ ಆಗುತ್ತೆ. ನಂತರ ನೀವು ಎಲ್ಲೆಲ್ಲಿ ಬರ್ತೀರಿ ಆ ಸ್ಥಳಗಳಲ್ಲಿ ನಾವು ಕಪ್ಪು ಬಾವುಟಗಳನ್ನ ಹಿಡಿಬೇಕಾಗುತ್ತೆ. ದೇವಾಲಯಗಳಿಗೆ ಅನುದಾನ ನೀಡ್ತೀರಿ ತಾವು, ತಮ್ಮ ಏನು ಯೋಜನೆಗಳು ರಾಜ್ಯ ಸರ್ಕಾರದ ಯೋಜನೆಗಳಿಗೆ ಎಸ್ ಸಿ ಪಿ ಹಣ ಎಸ್ ಸಿ ಎಸ್ ಟಿ ಹಣನ ಉಪಯೋಗಿಸ್ಕೊತಿದ್ರಿ. ಏನಕ್ಕಾಗಿ ಈ ಕೆಲಸ ಮಾಡಕ್ ಆಗ್ತಾ ಇಲ್ಲ ತಾವು? ಅಧಿಕಾರ ಬಂದ ಒಂದು ವರ್ಷದಲ್ಲಿ ಪೂರೈಸ್ತೀವಿ ಅಂತಂತವ್ರು ಈ ಇವತ್ತಿನ ತನಕ ನಿಮ್ ಕಣ್ಣಿಗೆ ಕಾಣ್ತಾ ಅಲ್ವಾ ಇದು? ನಿಮ್ಗೆ ಮಾನ ಮರ್ಯಾದೆ ಇದ್ರೆ ದಯಮಾಡಿ ಈ ಒಂದು ಬಾಬಾ ಸಾಹೇಬ್ರು ಬೇಕು ಅಂತ ಕೇಳಿದವರಲ್ಲ, ನಾವ್ಯಾರು ನಿಮ್ಮ ಹತ್ರ ಬಂದು ಅರ್ಜಿ ಹಾಕೊಂಡಲ್ಲ. ಅವರು ಕೂಡ ಇಲ್ಲಿ ಎಂ ಎಲ್ ಎ ಆಗಿದ್ದಾಗ ಅವ್ರ ವಿರುದ್ಧ ನಾವು ಹೋರಾಟಗಳು ಮಾಡಿದ್ದೀವಿ. ಆಗ ಬಿಜೆಪಿ ಅಧಿಕಾರದಲ್ಲಿದೆ, ಬಾಬಾ ಸಾಹೇಬ್ರದ್ದು ಏನು ಭವನ ಕುಂಠಿತ ಆಗಿದೆ, ಬಿಜೆಪಿ ಸರ್ಕಾರ ಮಾಡ್ತಾ ಇಲ್ಲ ಅಂತಕ್ಕಂಥ ವಿಚಾರಗಳನ್ನ ಹಬ್ಬಿಸಿದ್ರಿ. ಆದ್ರೆ ಇವತ್ತು ಯಾವ ಸರ್ಕಾರ ಅಧಿಕಾರದಲ್ಲಿದೆ? ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದು ನೀವು ಮಾಡಕ್ಕಾಗಲ್ಲ ಅಂದ್ರೆ ನೀವು ಮಾನಗೆಟ್ಟೋರು, ನೀವು ರಾಜೀನಾಮೆ ಕೊಡಿ. ರಾಜೀನಾಮೆ ಕೊಟ್ಟು ನಿಮ್ ಕೆಲಸ ಮಾಡಕ್ಕಾಗಲ್ಲ ಅಂದ್ರೆ ದಯವಿಟ್ಟು ಬಕೆಟ್ ಕೆಲಸ ಮಾಡಿಕೊಂಡು ಪಕ್ಷಗಳನ್ನ ಪಕ್ಷ ಬಿಟ್ಕೊಂಡು ಹೋಗಿ. ಆದ್ರೆ ದಯವಿಟ್ಟು ಬಾಬಾ ಸಾಹೇಬರಿಗೆ ಅಪಮಾನ ಮಾಡುವಂತ ಕೆಲಸ ಮಾಡಬೇಡಿ, ಮಾಡಬೇಡಿ, ಮಾಡಬೇಡಿ.